ಹೆಂಗ್ರಿಪ್ಪ?
ಏ, ನಿನ್ನ ಹುಚ್ಚನಾಯಿನ ಬಡ್ದಂಗ್ ಬಿಡ್ತಾರೆ ಇಲ್ಲಿ, ಬಿಡಂಗಿಲ್ಲ ಕೆರ್ರಾಗ.
ಹ್ಯಾಂಗ್ ಮಾಡ್ಯಾರ ಮತ್ತ ಅದು ಪಾಪ ನಾಳೆ ಅಕ್ಕಲ್ ಕೊಟ್ಕೋಬೇಕ್ರಿ.
ಒಂದೊಂದು ಯುಗದಾಗ ಒಂದೊಂದು ಅವತಾರ ಅಮೋಘ ತಾಳೆ ಅನ್ನಂದ್ರ ಅವ ಜ್ಞಾನಿ ಅಲ್ಲ?
ಹೆಂಗ ಮಾತಾಡ್ತೀರಿ?
ಅವ ದೇವರಲ್ಲ?
ಹೌದ್.
ಎತ್ತ ಮಾತಾಡ್ತೀವೋ? ನಿಜವಾದ ಜ್ಞಾನಿ ಹುಟ್ಟು ಸಾವುಗಳಿಂದ ಮೋಕ್ಷ ಹೊಂದುವಾತನೇ.
ಹಾ.
ಅವನಿಗೆ ಹುಟ್ಟು ಇರಬಾರ್ದು, ಸಾವು ಇರಬಾರ್ದು, ಅವ ಒಬ್ಬನೇ ಜ್ಞಾನಿ, ಅವನೇ ದೇವರ ಆತ. ನಿನ್ನ ವಾದ ಖರೆ ಇತ್ತಂದ್ರ.
ಇತ್ತಂದ್ರ.
ಈ ಅಮೋಘ ಸಿದ್ಧನ ಏಳು ಅವತಾರ ಆಗಿಲ್ಲ.
ಆಗಿಲ್ಲ.
ಮಾಳಿಂಗರಾಯನ ಏಳು ಅವತಾರ ಆಗಿಲ್ಲ, ಬೀರ ದೇವರ ಅವತಾರ ಆಗಿಲ್ಲ, ಪರಮಾತ್ಮನು 10 ಅವತಾರ ಆಗಿಲ್ಲ, ರುದ್ರನು 11 ಅವತಾರ ಆಗಿಲ್ಲ, ದೇವಿವು 28 ಅವತಾರ ಆಗಿಲ್ಲ ಅಂತ ಸಿದ್ಧ ಮಾಡು. ನನ್ನ ಹಾಡ್ಕಿ ರೊಕ್ಕ ತಗೊಂಡ್ರೆ ನೀನೇ ಹೆಚ್ಚು ಇವತ್ತು ಮಂಗಳಾರತಿ ಮಾಡು.
ಏನ್ರಿಪ್ಪ ಅದು?
ಅಮೋಘ ಸಿದ್ಧ ಮುತ್ಯಾಗ 4 ಮಂದಿ ಮಕ್ಕಳು, ಒಬ್ಬಕ್ಕಿ ಹೆಣ್ಮಗಳು, 3 ಮಂದಿ ಪುಣ್ಯದ ಮಕ್ಕಳು, 21 ಮಂದಿ ಮೊಮ್ಮಕ್ಕಳು, 101 ಮಂದಿ ಮರಿ ಮಕ್ಕಳು, 1700 ಮಂದಿ ಗಿರಿ ಮಕ್ಕಳು.
ಹೇ, ದೊಡ್ಡದಾತಳ್ರಿ ಬಡ್ಡಿ.
ತದನಂತರದಲ್ಲಿ 101 ಮಂದಿ ಒಳಗೆ ನಾವು ಮನವಿ ಮಲಗಾಲ ಸಿದ್ಧನ ವಂಶದೊಳಗೆ ಹುಟ್ಟಿ ಬಂದ್ರು ಮನವಿ ಮದಗೊಂಡ ಮುತ್ಯವರು.
ಹೌದು.
ಮದಗೊಂಡ ಮುತ್ಯವರು ತೀರ್ಕೊಂಡು ಎಷ್ಟು ವರ್ಷ ಆಯ್ತು, ಅವ್ರ ಹೆಸರು ಇನ್ನೂ ಈ ಭೂಮಿ ಮೇಲೆ ಐತೋ ಏನಿಲ್ಲೋ?
ಐತಲ್ರಿಪ್ಪ.
ಏನ್ ಅವ್ರನ್ನ ಹಣ ನೋಡಿ ನೆನೆಸ್ತಾರೋ, ಏನ್ ಅವ್ರನ್ನ ಗುಣ ನೋಡಿ ನೆನೆಸ್ತಾರೋ?
ಗುಣ ನೋಡಲ್ರಿಪ್ಪ, ಹಣ ನೋಡಿ ಯಾರು ನಡೆಸ್ತಾರ?
ಸಾವಿರಾರ ಮ್ಯಾಲಿಗೆ ಗುರುವಾದ್ರು.
ಹೌದು.
1700 ಧರ್ಮರ ಚರಿತ್ರೆಯನ್ನ ಹಾಲ ಮತಕ್ಕ ದಾರಿ ಎರೆದ್ರು.
ಹೌದು.
ಅವರ ಗುಣಕ್ಕೆ ಗೌರವ ಕೊಟ್ಟ ಗುಡಿ ಕಟ್ಟಿಕೊಂಡು ದೇವರಾಗಿ ಕೂತು ಅವನ ಗುಣಕ್ಕೆ ಮೆಚ್ಚಿ ಗುಡಿ ಕಟ್ಟ್ಯಾರ ಹುಚ್ಚ.
ತಿಳ್ಕ ಮೊದಲ. ಹೌದಾ?
ಹಣ ನಮ್ಮ ಬೆನ್ನ ಹತ್ತಿ ಬರ್ಬೇಕು,
ಹತ್ತರ ಬೆನ್ನು ನಾವು ಹತ್ತಬಾರ್ದು.
ಅದರ ಬೆನ್ನು ನಾವು ಹತ್ತಬಾರದು.
ಹೌದು.
ತಿಳ್ಕೊ ವಿಷಯ.
ಹೆಂಗ್ರಿಪ್ಪ ಅದು?
ಇವತ್ತಿನ ದಿವಸ ಒಂದು ಮಾತು ಹೇಳ.
ಏನ್ರಿ? ಏನ್ರಿಪ್ಪ ಅದು?
ಸತ್ಯಪ್ಪ ಕಾಕ ಜ್ಞಾನಿ ಅಲ್ಲ.
ಹಾ. ಅಲ್ಲ.
ಇವ ನಿಜವಾದ ಜ್ಞಾನಿ ಅಲ್ಲ.
ಹೌದು.
ಇವ ಪಾಂಡಿತ್ಯ.
ಹೌದ್.
ನಾನು ಪಾಂಡಿತ್ಯನೂ ಅಲ್ಲ, ನಾನು ಜ್ಞಾನಿನೂ ಅಲ್ಲ, ನಾನೊಬ್ಬ ಅಜ್ಞಾನಿ ಅಂತನೇ ಹೇಳಿ.
ಮತ್ತೇನ್ರಿಪ್ಪ ಅದು? ಹಾ.
ಹೇಳ್ಕೋತ ಹೇಳ್ಕೋತ ಬಂದ ನಿಜವಾದ ಜ್ಞಾನಿ ಯಾರು ಅಂತಂದ್ರ ಅವನಿಗೆ ಹುಟ್ಟು ಇರಬಾರ್ದು, ಅವನಿಗೆ ಸಾವು ಇರಬಾರ್ದು.
ಯಾರಿಪ್ಪ ಅದು? ಹಾ.
ಹುಟ್ಟು ಸಾವುಗಳ ಬಂಧನದಿಂದ ಕಡೆಗೆ ಯಾವ ಇರ್ತಾನ ಅವನೇ ನಿಜವಾದ ಜ್ಞಾನಿ, ಅವನೇ ನಿಜವಾದ ದೇವರ ಅಂತ ನಿನ್ನ ಬಾಯಲ್ಲಿ ನೀನೇ ಹೇಳಿದಿ, ತಾವೆಲ್ಲಾರು ಕೇಳಿರಿ.
ಅವನಿಗೆ ಕೇಳ್ಯಾರಲ್ರಿಪ್ಪ.
ಹಿಂಗೆ ಹೇಳ್ಯಾನಿಲ್ರಿ?
ಹೌದು.
ಅಮೋಘ ಸಿದ್ಧ ಮುತ್ಯಾನೋ ಅವತಾರ ಎಸ?
ಏಳಲ್ರಿಪ್ಪ.
ಏಳ.
ಹೌದು.
ಏಳು ಅವತಾರದಾಗು ಸತ್ ಸತ್ ಹುಟ್ಟಿ ಬಂದಾನ ಅಂತಂದ್ರ ಅವ ಜ್ಞಾನಿ ಅಲ್ಲ?
ಹೇ, ಪಿಂಟು ಮಾಸ್ತರ್ನ ಕೇಳ್ಬೇಕ್ರಿ, ನಮಗೂ ತಿಳಿವಲ್ತದ.
ಅವ ದೇವ್ರಲ್ಲ?
ಅಲ್ಲ ಆಮಲ್ರಿ.
ಅವನ ಮಕ್ಕಳೆಲ್ಲ ಇವ್ರು ಯಾರ?
ಯಾರಿಪ್ಪ ಅದು? ಹೆಂಗ್ರಿಪ್ಪ?
ಏ, ನಿನ್ನ ಹುಚ್ಚನಾಯಿನ ಬಡ್ದಂಗ್ ಬಿಡ್ತಾರೆ ಇಲ್ಲಿ, ಬಿಡಂಗಿಲ್ಲ ಕೆರ್ರಾಗ.
ಹ್ಯಾಂಗ್ ಮಾಡ್ಯಾರ ಮತ್ತ ಅದು ಪಾಪ ನಾಳೆ ಅಕ್ಕಲ್ ಕೊಟ್ಕೋಬೇಕ್ರಿ. ಹಾ.
ಮೋಕ್ಷ ಅಂದ್ರೆ ಏನು ಇದನ್ನ ಅರ್ಥ ಮಾಡ್ಕೊ ಮೊದಲ.
ಏ.
ಮಾಳಿಂಗರಾಯನ 7 ಅವತಾರ, ಬೀರದೇವರು 7 ಅವತಾರ, ಅಮೋಘ ಸಿದ್ಧನು 7 ಅವತಾರ.
ಹಾ.
ಒಂದೊಂದು ಯುಗದಾಗ ಒಂದೊಂದು ಅವತಾರ ಅಮೋಘ ಸಿದ್ಧ ತಾಳ್ಯಾನಂದ್ರ ಅವ ಜ್ಞಾನಿ ಅಲ್ಲ, ಅವ ದೇವರಲ್ಲ.
ಹೆಂಗ ಮಾತಾಡ್ತೀರಿ? ಹೌದ್.
ಎತ್ತ ಮಾತಾಡ್ತೀವೋ?
ಹ್ಮ್.
ನಿಜವಾದ ಜ್ಞಾನಿ ಹುಟ್ಟು ಸಾವುಗಳಿಂದ ಮೋಕ್ಷ ಹೊಂದುವಾತನೇ.
ಹಾ.
ಅವನಿಗೆ ಹುಟ್ಟು ಇರಬಾರ್ದು, ಸಾವು ಇರಬಾರ್ದು, ಅವ ಒಬ್ಬನೇ ಜ್ಞಾನಿ, ಅವನೇ ದೇವರ ಆತ. ನಿನ್ನ ವಾದ ಖರೆ ಇತ್ತಂದ್ರ
ಇತ್ತಂದ್ರ
ಈ ಅಮೋಘ ಸಿದ್ಧನ 7 ಅವತಾರ ಆಗಿಲ್ಲ, ಮಾಳಿಂಗರಾಯನ 7 ಅವತಾರ ಆಗಿಲ್ಲ, ಬೀರ ದೇವರ ಅವತಾರ ಆಗಿಲ್ಲ, ಪರಮಾತ್ಮನು 10 ಅವತಾರ ಆಗಿಲ್ಲ, ರುದ್ರನು 11 ಅವತಾರ ಆಗಿಲ್ಲ, ದೇವಿವು 28 ಅವತಾರ ಆಗಿಲ್ಲ ಅಂತ ಸಿದ್ಧ ಮಾಡು.
ಆಗಿಲ್ಲ.
ನನ್ನ ಹಾಡ್ಕಿ ರೊಕ್ಕ ತಗೊಂಡ್ರೆ ನೀನೇ ಹೆಚ್ಚು ಹೊತ್ತು ಮಂಗಳಾರತಿ ಮಾಡ.
ಹೊಡಿ ಹೊಡಿ ಬೆತ್ತ ನೋಡು ಕೊತ್ತಂಬರಿ.
10 ಭವವನ್ನು ಎತ್ತಿ ಎತ್ತು ಎಮ್ಮೆಯನ್ನ ಕಾದ, ಮತ್ತೆ ಪಾಂಡವರಿಗೆ ಆಳಾದ ಹರಿಯುತ್ತ ನೆತ್ತ ನೋಡಣ್ಣ ಸರ್ವಜ್ಞ ಶ್ರೀಮನ್ನಾರಾಯಣ ವಿಷ್ಣು ದೇವರ ಒಬ್ಬ ಋಷಿ ಶಾಪದಿಂದ 10 ಸಲ ನೀವು ಹುಟ್ಟಿ ಸಾಯಿ, 10 ಸಲ ನೀವು ಹುಟ್ಟಿ ಸಾಯತ್ತ ಶಾಪ ಆಯ್ತು.
ಹಾ. ಹೌದು. ಹತ್. ಹಾ. ಹಾ. ಹೌದು.
9ನೇ ಅವತಾರ ನಡೆದದ, ಇನ್ನ 10ನೇ ಅವತಾರ ಬಂದಿಲ್ಲ.
ಇಲ್ಲ ಇಲ್ಲ.
10ನೇ ಅವತಾರ ಯಾವ್ದು ಬಂದಿಲ್ಲ, ಕಲಂಕಿ ಅವತಾರನ ಆಗಿಲ್ಲ 10ನೇದ.
ಹೌದು.
10ನೇ ಅವತಾರ ಯಾವ ರಾಜ್ಯದಾಗ ಆಗುದದ, ಯಾವ ಊರಾಗ ಆಗುದದ, ಯಾವ ಪಟ್ಟಣದಾಗ ಆಗುದದ, ಅವನ ತಾಯಿ ಯಾರು, ಅವನ ತಂದೆ ಯಾರು, ಕಲಂಕಿ ಅವತಾರಕ್ಕೆ ಅವನ ಹೆಸರು ಏನಾಗುದದ?
ಹಾ. ಹಾ.
ನೀ ಎಲ್ಲ ಹೇಳ್ತಿಪ್ಪ 3 ಗಂಟೆ ತಕನ. ಯಾರು ನಗಬ್ಯಾಡ್ರಿ, ಈ ಕಡೆ ಲಕ್ಷ ಕೊಡ್ರಿ. ಒಂದು ಮಾತು ಹೇಳ್ತೀನಿ ನಿಮಗ.
ಹೌದು.
ನಿನ್ನಿನ ದಿವಸ ಹಗಲೊತ್ತ
ಹಾ.
ಆಲಕನೂರ್ಕ ಬಡಬ್ಯಾ ಕುಡ್ಕ ನಡುವ ಅಮರೇಶ್ವರ ಮಹಾರಾಜರಿಗೆ ನಮ್ಗ ಹಾಡ್ಕಿದ್ದು.
ಹೌದು.
ಬಾಳ ದಿವ್ಸ ಮಾತಾಡ್ಬೇಡ್ರಿ, ಯಾರು ಗದ್ದಲ ಮಾಡ್ಬೇಡ್ರಿ, ಬರೀ ಕಡೆ
ಅವ್ರಿಗೆಲ್ಲ ನಗಿ ಬರಾಕೈತಿರಿ ನೀವು ಹೇಳೋದು ಕೇಳಿ.
ಬಿಡ್ರಿ ಬಿಡ್ರಿ, ಇರ್ಲಿ ಬಿಡ್ರಿ.
ಇಲ್ ಬಿಡ್ರಿಪ್ಪ,
ಜಾತ್ರೆ ಅಂದಿಂದ ಹೌಶ ಗಂಶ ನೌಶ ಇರಾವ್ರವ್ರು.
ಬೇಕಾರಿಪ್ಪ ಅವ್ರ ಇದ್ರನ ಮಜಾ ಇರ್ತದ.
ಅಮರೇಶ್ವರ ಮಹಾರಾಜರಿಗೆ ನಮಗ ನಿನ್ನೆ ಹಗಲಿ ಆಲಕನೂರಿಗೆ ಮತ್ತು ಬಡಬ್ಯಾಕಡಕ ನಡುವೆ ಎದ್ದು ಹಾಲ್ಸಿದ್ದನ್ ಜಾತ್ರೆಯಾಗ ಬಾಳ ದಿವ್ಸಕ್ಕೆ ಈ ಭಾಗದಾಗ ಬಂದಿವಿ ನಾವು.
ಹೌದು.
ಆಲಕನೂರ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದೀವಿ. ಬರ್ನು ಒಂದು ಮ್ಯಾಲವರೆಲ್ಲ ಹೋದೆವು.
ಹಾ, ಹೋಗಿದ್ದೇವಲ್ರಿಪ್ಪ. ಹಾ.
ಹೋಗಿ ದರ್ಶನ ಮಾಡ್ಕೊಂಡ ಈಚೆ ಕಡೆ ದಕ್ಷಿಣ ಭಾಗದಲ್ಲಿ ಹೋದೆವು, ಆನಿತ್ತು.
ಹಾ.
ಯಪ್ಪ ಯಾವ್ರವ್ರದ್ದು ಯಾವ್ದು ಮ್ಯಾಲದ ಯಾವ್ರದ್ದು ಆತ್ ಕೇಳಿ ಆನಿ ಮೇಸವ್.
ಹೌದು, ಮಾವುತ ಮಂದಿ ಕೇಳೋಣಲ್ರಿಪ್ಪ.
ಅವಾಗ ನಾವು ಹಲೋರ್ ಅವ್ರಿ ಎಂದು, ಏ ಗಜಾನನ, 2 ವರ್ಷದ ಹಿಂದ 18 ವರ್ಷಕ್ಕೆ ದೇವಿ ಜಾತ್ರೆ ಆಗ್ತೈತಿಲ್ಲ, ಆ ಊರ ಅವ್ರು ನೋಡಿ ಇವ್ರು ಅನ್ನುಗುಡ್ದ ಆನಿ ಹಿಂಗ ಸೊಂಡಿ ಎಬ್ಬಿಸಿ ಆಶೀರ್ವಾದ ಮಾಡ್ತ.
ಹಾ. ಏನ್ರಿಪ್ಪ? ಹಾ. ಆಣಿ ಗೋಣಕಿ. ಹೌದು ಹೌದಲ್ರಿಪ್ಪ.
ಅದಕ್ಕೇನ್ ಹಣ ಕೊಟ್ಟಾನ ನಾವ?
ಇಲ್ಲ.
ಅದರಲ್ಲಿದ್ದಿರ್ತಕ್ಕಂಥ ಗುಣ, ಅದಕ್ಕೆ ಕಲಿಸಿರ್ತಕ್ಕಂಥ ಸಂಸ್ಕಾರ.
ಹೌದಲ್ರಿಪ್ಪ.
ಅದೇ ಗಪ್ರಿ, ಗದ್ಲ ಮಾಡ್ಬೇಡ್ರಿ, ಸುಮ್ಮರ್ರಿ.
ಏನ್ ಐತಲ್ರಿ
ನಾ ಒಂದ ಮಾತ್ನಾಗ ಅವನು ಗಪ್ ಮಾಡ್ತೀನಿ, ನೀವು ಸೋ ಗದ್ಲ ಮಾಡ್ರಿ ನೀವು. ಅದೇ ಆನೆ ನಮ್ಮ ಹಳ್ಳೂರವನ ಜಾತ್ರೆಗೆ ಬಂದಿತ್ತು 18 ವರ್ಷಕ್ಕ.
ಹೌದಲ್ರಿಪ್ಪ.
ಈ ಅಣ್ಣನಂತ ರಾತ್ರಿ ತೇರು ಹೇಳ್ತಿತ್ತು, ಬಂದ್ ನಿತ್ತು ನೋಡಿದ, ಆಣಿ ಚಂದ ಕಾಣ್ತು, ಜೋಲ ಪಲ ಹಾಕಿರು.
ಹಾ, ಎತ್ಕೋಬೇಕಂದ ಆಮಲ್ರಿ ನೀವು.
ಆನಿ ಮೇಸಂಗಂದ, ಏನ್ ಹೇಳ್ತೀವೋ ಇದಕ್ಕೆ ಕಿಮ್ಮತ್ತ ನಾವು.
ಹಾ. ಹಾ, ಎಟ್ ಹೇಳಿದಿ?
ಏನ್ ಹೇಳ್ತಿ ಇದಕ್ಕೆ ಆನೆಗಂದ, ಮಾಲಕ್ರಿ ಇದಕ್ಕೆ 10,000 ರೀ ಅನ್ನೋ.
ಹೌದು.
ಇದಕ್ಕೆ 10,000 ನಾನು ಮುಂಜಾನೆ ಬಂದ್ ನನ್ನ ಮನೆ ಮುಂದೆ ಕಟ್ಟು, 10,000 ಎಣಸ್ಕೊಂಡು ಹೋಗ ನಾವು.
ಹಾ.
ಆಯ್ತ್ರಿ ಗೌಡ್ರ, ನಮಗೂ ಮೇಷಿ ತಿರುಗಾಡಿ ಸಾಕಾಗಿತ್ತು ಜಾತ್ರೆ ಜಾತ್ರೆ.
ಹಾ.
ಇವ್ ಬಂದ್ ರಾತ್ರಿ 3 ಗಂಟೆಕ ಒಳಗಿನ ದೋಸ್ತ್ ಹೋದ, ಇವ್ ಬಂದ್ ಮಕ್ಕೊಂಡಿದ್ದ.
ಬೆಳಗಿನ ಜಾವಕ್ಕ.
ಹಾ, ಹರಿವತ್ತು 8-9 ಆಗಿತ್ತು. ಇನ್ನು ಇವ ಮಲ್ಕೊಂಡಿದ್ದ ದಿನ ಮಂಚದ ಮ್ಯಾಗ.
ಹಾ.
ಮತ್ತ ಇವ್ರ ಮಾಲಕ್ತಿ ಹೊರಗ್ ಬುಸ್ರು ತಿಕ್ಕೋತ್ ಕೂತಲು, ಆಣಿ ಹೊಡ್ಕೊಂಡ್ ಅವ್ ಬಂದ.
ಬಂದಲ್ರಿಪ್ಪ. ಇಂದಿರಾ ಗಾಂಧಿ.
ಗೌಡ್ರ ಗೌಡ್ರ ಅಂದವ.
ಹಾ, ಆನೆ ಎಲ್ಲಿ ಕಟ್ಲಿ?
ಯಪ್ಪ ಯಾರು ನೀ ಅಂದದ ಗೌಡ.
ಹೌದು.
ಯವ್ವ ಗೌಡ್ರ ರಾತ್ರಿ 10,000 ಆನೆ ತಗೊಂಡಾರ, ಈ ಆನೆಯಲ್ಲಿ ಕಟ್ಲಿ?
ಹ್ಮ್.
ಮತ್ತ ಕೇಳ್ರಿ ಗೌಡ್ರಿ, ನನ್ನ ಗೌಡ್ರ ಮುಕ್ಕೊಂಡಾರ ಗಪ್ಪ ಎಬ್ಸ್ತೀನಿ ಅಂದ್ರು.
ಹೌದು.
ಹೋಗಿ ಎಬ್ಸಿದ್ಲು, ಏನ್ರಿ ರಾತ್ರಿ ಏನೋ ಆನೆ ತಗೊಂಡಿರತ್ತ, 10,000 ರೂಪಾಯಿ ಕೊಡ್ರಿ, ಎಲ್ಲಿ ಕಟ್ಲಿ ಅಂತ ಬಂದ ಅದು ಜಾಗ ತೋರ್ಸ್ಬರ್ರಿ ಅಂದ್ಲ.
ಹಾ. ಹೌದು.
ಇವ್ ಕಣ್ ತಿಕ್ಕೋತ ತಲಿ ಹಿಡಿದಿತ್ತು, ಬಂದ್ ಅಂಗ್ಲಾಗ ನಿಂತ.
ಉತ್ತಾರ ಬೇಕಾಗಿತ್ತು.
10,000 ಕುಡಿದು ಬತ್ತಲ್ಲೋ ಯಪ್ಪ, ಹೆಂಗ್ ಮಾಡ್ದಂದ.
ಹಾ.
ಚಾಣಾಕ್ಷ ಇರ್ತಾರ್ರಿ ಅವರು.
ಹಾ, ಬಾಳ್ ಬೆರಿಕಿರಿ.
ಏನಾಯ್ತಪ್ಪ ಅಂದ, ಗೌಡ್ರ ರಾತ್ರಿ 10,000 ಆನಿ ತಗೊಂಡ್ರಿ, ಮತ್ತ ಆನೆ ಎಲ್ಲಿ ಕಟ್ಲ್ರಿ, ನನ್ ರೊಕ್ಕ ಕೊಡ್ರಿ ನಾ ಹೋಗ್ಕಣ ನಾವ.
ಹಾ. ಹಾ.
ಏ ಆನೆ ತಗೊಂಡವ್ ರಾತ್ರಿ 3 ಗಂಟೆಗೆ ಹೋದ ಅವ ನಾವು.
ಕೆಲಸ ಕೆಡಿಸಿದಾರ.
ಅವ 3 ಗಂಟೆಕ ಹೋಗಿ ಹೋದ.
ಹಾ.
ಇನ್ನೊಂದ್ ತಾಸು ಬಿಟ್ಟು ನೋಡ್ ಬರ್ತಾನ, ನಾನು ನೋಡ್ತಾನ, ಬಂದಂದ್ರ ಕೊಡ್ತಾನ, ಇಲ್ಲ ಅಂದ್ರೆ ನಾಯರ ಒಬ್ಬ ಏನ್ ಮಾಡವ ನಾವು.
ಹೌದು, ಒಬ್ಬನಿಂದ ಏನಾಗಕ್ ಸಾಧ್ಯ ಇಲ್ಲ.
ಹಂಗ ಜೀವನದೊಳಗ ಈ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಾವು ಇಬ್ಬರಾಗಬಾರ್ದು, ಒಬ್ಬರಾಗಿರಬೇಕು, ಒಬ್ಬರಾಗಿರಬೇಕು.
ಹೌದು. ಹೌದಲ್ರಿಪ್ಪ.
ಕುಡಿಬಾರದು ಅಂತಲ್ಲ, ನಾವು ಅದನ್ನು ಕುಡಿಬೇಕು.
ಹಾ.
ಎಲ್ಲಿವರೆಗೆ ನಾವು ಅದನ್ನು ಕುಡಿತೀವಿ ಮಾನವರಾಗಿರ್ತೀವಿ. ನಾವು ಅದನ್ನು ಕುಡಿದು ಬಿಟ್ಟು ನಮ್ಮನ್ನ ಅದು ಯಾವಾಗ ಕುಡಿಯಾಕ ಚಾಲು ಮಾಡ್ತೈತಿಲ್ಲ,
ಹಾ.
ರೋಡ್ ಬಿಟ್ಟು ಗಟಾರ ದಂಡಿಗೆ ಹೋಯ್ತೈತಿ.
ಹೌದು, ದಂಡಿ ಹಿಡಿದು ಹೋಗುತ್ತಲ್ರಿ.
ಅದನ್ನ ನಾವು ಕುಡಿಬೇಕು.
ಹೌದು.
ನಮ್ಮನ್ನ ಅದು ಕುಡಿಬಾರದು.
ಒಟ್ಟ ಕುಡಿಬಾರ್ದಲ್ರಿಪ್ಪ.
ಹಂಗ ಸಂಸಾರದೊಳಗ ನಾವಿದ್ರು ಕೂಡ
ಹಾ. ಹೌದು.
ಹಚ್ಕೋಬಾರ್ದು.
ಹೌದು, ಕೆಸರಿನೊಳಗೆ ಕಮಲಿ ಇದ್ದಂಗಿರ್ಬೇಕಲ್ರಿಪ್ಪ.
ಕೇಳಿ ಹೆಂಗ?
ಹೆಂಗ್ರಿಪ್ಪ ಅದು?
ಈ ಒಂದು ಹಿರಿಯ ಒಳೆ ಒಳಗ ನಾವು ಬಿಟ್ಟಾರ.
ಹೌದು. ಹಾ.
ನಾವಿನೊಳಗ 18 ಜನ ಕೂತಾರ.
ಹೌದು.
ನಾವು ಎದ್ರ ಮ್ಯಾಗ ಹೊಂಟದ?
ಹೊಳಿ ಮೇಲೆ ಹೊಂಟದಲ್ರಿಪ್ಪ.
ಹೊಳಿ ಏನದ?
ನೀರದ.
ನೀರಿನ ಮ್ಯಾಲ ನಾವು ಹೊಂಟದ.
ಹೌದು.
ನಾವಿನಾಗ ನೀರ್ ಬತ್ತಂದ್ರ
ನಾವ್ ಅಲ್ಲಿ ಯಾಕೆ ನಿಲ್ತೈತ್ರಿಪ್ಪ, ತೆಳಗ್ ಹೋಗ್ತದ, ಹೌದಲ್ರಿ?
ಮುನುಗ್ತದ. ಹಂಗ ನಾವಿನಂತೆ ನಮ್ಮ ಸಂಸಾರ ಇರಬೇಕು.
ಹಾ. ಹಾ, ನೀರಿನ್ಯಾಗ
ಸಂಸಾರ ನಮ್ಮ ಒಳಗ್ ಬತ್ತಂದ್ರ ನಾವಿನ ಗತಿ ನಾವು ಮುನುಗ್ತೀವಿ.
ಹೌದು.
ನಾವಿನ ಗತಿ ನಾವು ಮುನುಗ್ತೀವಿ ಅನ್ನುವಂತ ಮಾತನ್ನ ಹೇಳುತ್ತಾ ಪಿಂಟು ಮಾಸ್ತರ, ನಿಜವಾದ ಜ್ಞಾನಿ, ನಿಜವಾದ ದೇವರ, ಹುಟ್ಟು ಸಾವುಗಳು ಇಲ್ಲಂದೆಲ್ಲ.
ಹೌದಲ್ರಿಪ್ಪ. ಹೇಳುತ್ತಾ ಹಾ. ಹಾ.
ಈ ಅಮೋಘ ಸಿದ್ಧ ಮಾಳಿಂಗರಾಯ ಬೀರದೇವರ ಪರಮಾತ್ಮನ 10 ಅವತಾರ, ದೇವಿ 28 ಅವತಾರ.
ಹೌದಲ್ರಿಪ್ಪ.
ಇವ್ರು ಇಟ್ಟಿಟ್ಟ ಅವತಾರ ತಾಳ್ಬೇಕಾದ್ರ ಒಂದೊಂದು ಶರೀರ ಬಿಟ್ಟಾರ, ಇನ್ನೊಂದು ಶರೀರ ತೊಟ್ಟಾರ.
ಹಾ.
ಇವರಿಗೆ ಹುಟ್ಟು ಸಾವುಗಳದಾವ. ಇವ್ರ ದೇವ್ರ ಹೌದೋ ಅಲ್ಲೋ, ಇವ್ರ ಜ್ಞಾನಿ ಹೌದೋ ಅಲ್ಲೋ,
ಈ ಮಾತು ಸಿದ್ಧ ಮಾಡ್ಬೇಕಾಗ್ತದ. ಹೌದ್.
ಬ್ರಹ್ಮ ವಿಷ್ಣು ಮಹೇಶ್ವರ ಕೈಲಾಸದಾಗ ಅಮೋಘ ಸಿದ್ಧನ ಭಕ್ತಿಗೆ ಮೆಚ್ಚಿ ನಿನ್ನ ಹೊಟ್ಟೆಲೇನೆ ಮಕ್ಕಳಾಗಿ ಹುಟ್ಟಿ ಬರ್ತೀವಿ ಅಂತೇಳಿ ತಿರುವಾಡ ಮಂಗರಾಯ ಕರ್ಣಿ ಮಲ್ಕಾರ ಸಿದ್ಧ ಡೋಣಜ ಮಾಸಿದ್ದಪ್ಪ ಹುಟ್ಟಿ ಬಂದಾರ.
ಹಾ. ಮಾಯದ ಮಗ ಮಾದಮ್ಮ. ಹೌದು.
ಅವ್ರ ದೇವ್ರ ಹೌದೋ ಅಲ್ಲೋ?
ಇದು ಒಂದು ಸಿದ್ಧ ಆಗಬೇಕಾಗ್ತದ.
ಯಪ್ಪ ಪಿಂಟು, ನಿನ್ ಗತಿ ಹಿಂಗ ಹೇಳೇನು?
ಹೆಂಗ್ರಿಪ್ಪ ಅದು?
ಮುಂಜಾನೆ ಗುಣಕ್ಕ ಮಣ್ಣ ಕೊಟ್ಟ ಹಣ ಹೆಚ್ಚ ಮಾಡಿ ಮಂಗಳಾರತಿ ಮಾಡ್ತೀನಿ, ಹಿಂಗ ಹಿಂಗ ಚಿಟಿಕಿ ಬಡದು ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ತೀನಿ ಅಂದಿದಿ.
ಮಂಗಳ. ಹಾ.
ಒಂದು ಮಾತು ಹೇಳ್ತೀನಿ ತಿಳ್ಕೊ ನಿನಗ.
ಏನ್ರಿಪ್ಪ ಅದು?
ಬಹಳ ಮಾತಾಡೋದ್ರಲ್ಲಿ ಮಹತ್ವವಿಲ್ಲ.
ಇಲ್ಲ.
ಬಂಗಾರ ನೀವು ಒತ್ತಿ ತಿಪ್ಪ್ಯಾಗ ಹೋಗಿ
ಖರೆ.
ಏನಂತಾರ ಅದಕ್ಕ?
ಬಂಗಾರನ ಅತ್ತಾರಿ.
ಮಣ್ಣಾಗ ಮುಚ್ಚು,
ಅದು ಕೂಡ ಬಂಗಾರನ ಅತ್ತಾರಿ.
ಎಲ್ಲಿ ಬೇಕಾದಲ್ಲಿ ಹೋದ್ರು ಬಂಗಾರ ಬಂಗಾರೇ, ಬೆಳ್ಳಿ ಬೆಳ್ಳಿ, ಕೆಬ್ಬನ ಕೆಬ್ಬನೆ.
ಹೌದು.
ಗುಣಕ್ಕ ಎನ್ನೆಂದು ಮುಪ್ಪ ಇಲ್ಲ, ಅದು ಅಖಂಡವಾಗಿರ್ತಕ್ಕಂಥದ್ದು.
ಹೌದು.
ಒಂದು ಮಾತು ಹೇಳ್ತೀನಿ ತಮ್ಮ ಮುಂದೆ, ಗುಣ ಅಂದ್ರೆ ಹೆಂಗಿರಬೇಕು?
ಹೆಂಗಿರ್ಬೇಕ್ರಿಪ್ಪ ಅದು?
ಮಗ್ಗಲಿಗೆ ಹೊಲದಾರ್ದು ಸೀಮೆ ಕೆದರಿದಂಗಿರಬಾರ್ದು.
ಹಾ.
ಮಗಲಾನ ಮನೆಯವನ ಮಗನಿಗೆ ನೌಕರಿ ಹತ್ತಿತ್ತಂದ್ರೆ ಹೊಟ್ಟೆ ಉರ್ಕೋಬಾರ್ದು.
ಹೊಟ್ಟೆ ಉರಿಬಾರ್ದಲ್ರಿಪ್ಪ.
ಹಾ, ಏನೋ 5-6 ವರ್ಷ ನನಗೆ ಮಕ್ಕಳಾಗಿಲ್ಲ ಅಂತಂದ್ರ ಮಗಲಾನ ಮನ್ಯಾಗ ಮಕ್ಕಳಾಗ್ಯಾವ ಅಂತಂದ್ರೆ ಎದೆದೆ ಬಡ್ಕೋಬಾರ್ದು.
ಹೊಟ್ಟೆ ಬಡ್ಕೋಬಾರ್ದಲ್ರಿಪ್ಪ.
ಇದು ಅಲ್ಲ.
ಹಾ.
ಒಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ ಅದು?
50 ಎಕರೆ ಆಸ್ತಿ ಗಂಡ ಹೆಂಡತಿ ಹಸದವ್ರಿಗೆ ಅನ್ನ ಹಾಕವ್ರು, ಅರಿಬಿಲ್ಲಂದವ್ರಿಗೆ ಅರಿಬಿ ಕೊಡವ್ರು, ಯಾರ್ಯಾರಿಗೆ ಏನೇನು ಕೊರತೆ ಅದ ಎಲ್ಲಾ ಕೊಡವ್ರು.
ಹಾ. ಹಾ.
ಅವ್ರ ಹೊಟ್ಟೆಲಿ ಒಬ್ಬ ಮಗ ಹುಟ್ಟಿ ಬಂದ.
ಹೌದು.
ಅವ್ರ ಹೊಟ್ಟೆಲಿ ಒಬ್ಬ ಮಗ ಹುಟ್ಟಿ ಬಂದ. ಮಗ ಪ್ರಾಯಕ್ಕೆ ಬರುಗುಡದ ತಂದೆ ತೀರ್ಕೊಂಡು ಹೋದ.
ಹೌದಲ್ರಿಪ್ಪ.
ಮಡದಿಗೆ ಒಂದು ಮಾತು ಹೇಳ್ದ.
ಏನ್ರಿಪ್ಪ ಅದು?
ನಮ್ಮಲ್ಲಿ ಅಗಲಾಗಿಂದ ಆಗುವವರೆಗೆ ಯಾರು ಏನು ಬೇಡ್ತಾರೆ ಎಲ್ಲ ಕೊಡು.
ಹಾ.
ಯಾವಾಗ ನಮಗ ಇಲ್ಲದಂಗ ಆಗ್ತೈತಿಲ್ಲ ಅವಾಗ ಭಗವಂತ ನಮಗ್ ಕೊಡ್ತಾನ.
ಹೌದು.
ಆದ್ರ ಕೊಟ್ಟದ್ದ ಇನ್ನೊಬ್ಬರ ಕಡೆಯಿಂದ ಹಣ ಇಸ್ಕೋಬೇಡ,
ಇಸ್ಕೋಬಾರ್ದಲ್ರಿಪ್ಪ.
ಇಸ್ಕೋಬೇಡ, ಹಣಕ್ಕೆ ನೀ ಮೆಚ್ಚಬೇಡ ಅಂತ ಹೆಂಡತಿಗೆ ಹೇಳಿ ಪ್ರಾಣ ಬಿಟ್ಟ.
ಹೌದು.
ಹೆಂಡತಿನೂ ಅದೇ ರೀತಿ ನಡ್ಸ್ಕೊಂಡು ಹೊಂಟ್ಲು. ಮಗ ಪ್ರಾಯಕ್ಕ ಬಂದ.
ಹೌದಲ್ರಿಪ್ಪ.
ಪ್ರಾಯಕ್ಕ ಬಂದ ಮೇಲೆ 50 ಎಕರೆ ಆಸ್ತಿ ಆಯ್ತು. ಊರಾಗಿನ ಮನೆ ಮಾರಿದ್ರು.
ಹಾ.
ಎಲ್ಲ ಆಗಿ ಬಡತನ ಪರಿಸ್ಥಿತಿ ಬತ್ತು. ಊರ ದಂಡಿಗೆ ಒಂದು ಚಪ್ರ ಹಾಕೊಂಡು ಕೂತ್ರು.
ಹಾ. ಹೌದಲ್ರಿಪ್ಪ.
ಊರಾನ ಮಂದಿ ಮಾತಾಡಕತ್ರು.
ಏನತ್ತರಿಪ್ಪ?
ಎಂತವ್ರ ಮಗನು 50 ಎಕರೆ ಆಸ್ತಿ ಇತ್ತು, ಊರಾಗ ದೊಡ್ಡ ಮನಿತಾನಿತ್ತು, ಎಲ್ಲಾ ಹಾಳಾಗಿ ಬಯಲಿಗೆ ಬಂದ್ರಲ್ಲೋ.
ಹೌದು.
ಇಂಥ ಪ್ರಸಂಗ ನಿಮ್ಗೆ ಯಾಕೆ ಬತ್ತು? ನನ್ನ ಮಗನೇ ನೆನಪಾಯ್ತು. ಬಂದ ಹೋಗಿ ಕೇಳಿದೆವಾ, 50 ಎಕರೆ ಆಸ್ತಿ ಇತ್ತತ್ತ, ಊರಾಗ ದೊಡ್ಡ ಮನೆ ಇತ್ತತ್ತ, ಏನ್ ಮಾಡ್ರಿ ನೀವ?
ಎಲ್ಲಾ ದಾನ ಮಾಡಿದಿರ್ರಿ.
ಅವಾಗ ತಾಯಿ ಹೇಳ್ತಾಳ, ಮಗನ ನಿಮ್ಮ ಅಪ್ಪ ನನಗೆ ಹೇಳಿ ಸತ್ತಾನ.
ಏನತ್ತರಿಪ್ಪ?
ಯಾರ್ಯಾರು ಏನೇನು ಬೇಡ್ತಾರ ಅವರಿಗೆ ಕೊಡು ಖರೆ, ಅವ್ರ ಕಡೆಯಿಂದ ಹಣ ತಗೋಬೇಡ.
ಹಾ.
ನಮ್ಮ ಅಗಲಾಗಿಂದ ಯಾವಾಗ ಮುಗಿತದ ಅವಾಗ ದೇವ್ರು ಕೊಡ್ತಾನ, ಚಿಂತೆ ಮಾಡಬೇಡ.
ಈ ಮಾತು ಹೇಳನಲ್ರಿಪ್ಪ.
ಹೇಳ್ಯಾನ.
ಹಾ.
ಎಲ್ಲಾ ಕೊಟ್ಕೋತ ಬಂದಿನಿ, ಈಗ ಮಿಕ್ಕೈತಿ, ಯಾವಾಗ ದೇವ್ರು ಕೊಡ್ತಾನ ಕೊಡ್ತಾನ.
ಕೊಡು ತನಕ ಸುಮ್ಮಿರು.
ಮತ್ತ ನಿಂದಟ್ ಲಗ್ನ ಮಾಡ್ಬೇಕಾಗೈತಪ್ಪ ಅಂದ್ಲು. ನಾ ಲಗ್ನ ಮಾಡ್ಕೋದಿಲ್ಲ.
ಆಹಾ.
50 ಎಕರೆ ಆಸ್ತಿ ಒಂದು ದೊಡ್ಡ ಮನಿ ಆ ಭಗವಂತ ಕಸ್ಕೊಂಡಾನಂದ್ರ ನನಗೆ ಯಾವಾಗ ಕೊಡ್ತಾನ ನಾ ಕೇಳಿ ಬರವದ ನಾವು.
ಹೌದು.
ದೇವರ ಹುಡುಕ್ಯಾಡ್ಕೋತಿವ ಮನೆ ಬಿಟ್ಟ, ಕೆರೂರ ಊರ ಬಿಟ್ಟ, ನಡೆದ ಕಾಡಿನೊಳಗ.
ಹೌದ್. ಮುಂದ. ಹೌದಲ್ರಿಪ್ಪ.
ಕಾಡಿನೊಳಗ ನಡೆದ ದೊಡ್ಡ ಸಾಹುಕಾರ 80 ಮೊಳ ಬಾಯಿ ತೆಗೆದಿದ್ದ. 50 ಎಕರೆ ಆಸ್ತಿ ಸಾಹುಕಾರ ಒಬ್ಬಕ್ಕೆ ಹೆಣ್ಮಗಳ, ಗಂಡ ಮಕ್ಕಳೇ ಇಲ್ಲ.
ಹೌದಲ್ರಿಪ್ಪ. ಇಲ್ಲ.
ಆ ಟೈಮದೊಳಗ 80 ಮೊಳ ಬಾಯಿ ತೆಗೆದ್ರು ಒಂದು ಹನಿ ನೀರು ಬಿದ್ದಿಲ್ಲ. ಬಾಯಿ ಬಟ್ಟೆ ಬಾರಿ ಮ್ಯಾಗ ಹನಿಗೆ ಕೈ ಹಚ್ಕೊಂಡು ಕೂತಿದ್ದ.
ಹೌದಲ್ರಿಪ್ಪ.
ಇವ್ ನೀರಾಡಿಸಿ ಹರನ ಹಾರಿ ನೀರು ಕುಡಿಬೇಕಂತ ಹೋಗಿ ಹನಿಗೆ ಹಾಕಿದ, ಹನಿ ನೀರಿಲ್ಲ.
ಹಾ.
ಯಪ್ಪ ನೀ ಯಾವ್ರವ ಅಂದ. ನಾ ಇಂಥ ಊರವ್ರಿ.
ಹೌದು.
ಎಲ್ಲಿ ಹೊಂಟಿದೆ ಅಂದ. ದೇವ್ರ ಕಡೆ ಹೊಂಟಿನಿ ಅಂದವ.
ಹೌದ್.
ಯಾಕ ಅಂದ. ನಮ್ಮಪ್ಪ ಗಳಿಸಿಟ್ಟದ್ದೆಲ್ಲ ಮಂದಿಗೆ ಕೊಟ್ಟು ಬಿಟ್ಟಾನ, ಅದು ದೇವರ ತಿಕ್ಕ ಎಪ್ಪಡಿ ಐತಿ ಅಂದಾರ, ಅದನ್ನ ಇಸ್ಕೊಂಬರಾಕ್ ಹೊಂಟಿನಿ ಅಂದವ್.
ಹಾ. ಹೌದಲ್ರಿಪ್ಪ.
ಆಯ್ತಪ್ಪ, ನನ್ನೊಂದು ಮಾತು ಕೇಳ್ಕೊಂಡು ಬಾರೋ ಪುಣ್ಯಾತ್ಮ ಅನ್ನೋ.
ಏನ್ರಿಪ್ಪ ಅದು?
50 ಎಕರೆ ಹೊಲ ಅದ, ಒಬ್ಬಕ್ಕೆ ಮಗಳದಾಳ, 80 ಎಕರೆ 80 ಮೊಳ ಬಾಯಿ ತೆಗ್ದೀನಿ, ಖರೆ ಬಾಯಿಗೆ ನೀರು ಬರುವಲ್ಲು, ಏನು ಮಾಡಿದ್ರೆ ನನ್ನ ಬಾಯಿಗೆ ನೀರು ಬೀಳ್ತಾವ ಕೇಳ್ಕೊಂಡು ಬಾ ದೇವ್ರಿಗೆ ನಾವು.
ಹೌದ್. ಹೌದು.
ಆಯ್ತಪ್ಪ ಅಂದ. ಅಲ್ಲಿ ಮುಂದೆ ಹೋದ. ಮುಂದೆ ಹೋಗು ಗುಡದಾಗ ಲಿಪ್ಟ್ಯಾನ ಕಂಟಿ ಬೇವಿನ ಗಿಡ ಬನ್ನಿ ಗಿಡ ಮೂರು ತಿಡಿ ಹೊಡೆದಿದ್ದು, ಮೂರು ಕಣ್ಣಿನ ಹೊತ್ತಿತ್ತು.
ಏನೈತಿ? ಹೌದ.
ಹೊತ್ತಿ ಮುಂದ ದೊಡ್ಡ ನಾಗರ ಹಾವು ಕಣ್ಣು ಹೋಗಿ ಬಿದ್ದಿತ್ತು.
ಹೌದಲ್ರಿಪ್ಪ.
ಇವನ ಕಾಲು ಸಪ್ಪಳ ಕೇಳಿಯಪ್ಪ, ಯಾವ್ರವ ನೀ ಎಲ್ಲಿ ಹೊಂಟಿದ್ಯಾ? ನಾ ಇಂಥ ಊರವ.
ಹಾ.
ದೇವರಿಗೆ ಭೇಟಿಯಾಗಕ್ ಹೊಂಟಿನಿ. ಯಾಕೆ ಹೊಂಟಿದಿ?
ಯಾಕ?
ನಮ್ಮ ಅಪ್ಪ ಗಳಿಸಿಟ್ಟಿದ್ದೆಲ್ಲ ಮಂದಿಗೆ ದಾನ ಮಾಡ್ಯಾನ, ಎಪ್ಪಡಿ ಐತೆ ಅವನ ಕಡೆ ಇಸ್ಕೊಂಡ್ ಬರಾಕ್ ಹೊಂಟಿನಿ ಏನ್ ನೀವು?
ಹೌದು.
ಯಪ್ಪ, ದೇವ್ರ ಕಡೆ ನಂದೊಂದು ಮಾತು ಕೇಳ್ಕೊಂಬಾರು ಅಂತದ ಹಾವ.
ಅದೇನ್ ಕೇಳ್ತ್ರಿಪ್ಪ?
ಏನ್ ಕೇಳು ಅಂದ.
ಏನು?
ನನಗ ಹುಟ್ಟ ಕಣ್ಣೇ ಇಲ್ಲ, ನಾ ಇಲ್ಲೇ ಅದೀನಿ.
ಹಾ.
ಏನ್ ಮಾಡಿದ್ರೆ ನನಗ ಕಣ್ಣು ಬರ್ತಾವ ಪರಮಾತ್ಮನ ಕೇಳ್ಕೊಂಡು ಬಾ ಅಂತ ಹಾವತ್ತು.
ಹೌದು.
ಏಳು ಹೆಡಿ ಸರ್ಪ.
ಹೌದ್.
ಆಯ್ತಂದ ಮುಂದ ಬಂದ. ದಟ್ಟ ಕಾಡಿನೊಳಗ ಪರಮಾತ್ಮ ತಿಳ್ಕೊಂಡ ನನ್ನ ಸಲುವಾಗಿ ತಿರುಗಾಡಿ ಸಾಯ್ತೈತಿದು.
ಹಾ.
ಈ ಮಣಿತಾನದೊಳಗ ಇವ್ರಪ್ಪ ಒಳ್ಳೆ ಗುಣವಂತ, ಇವರ ತಾಯಿ ಒಳ್ಳೆ ಗುಣವಂತಿ.
ಹೌದು.
ಇವನಿಗೆ ಏನಾದ್ರೂ ಒಂದು ಧರ್ಮದ ದಾರಿ ಇಡಿಸ್ಬೇಕಂತ ಪರಮಾತ್ಮ ಸಾಧುನ ರೂಪ ತಾಳಿ ಧರಣಿಗೆ ಬಂದ.
ಹೌದು.
ಒಂದು ಗಿಡದ ತೆಳಗ್ ತಪಸ್ಸರಿ ಮಾಡ್ಕೋತ ಕೂತಿದ್ದ. ಇವ ದಾಟಿ ನಡೆದಿದ್ದ. ಏ ತಮ್ಮ, ಯಾರು ಅಂದ.
ಯಾರು?
ನಾ ಇಂಥ ಊರವ್ರಿ ಅಂದ.
ಹಾ.
ಎಲ್ಲಿ ಹೊಂಟಿದಿ ಅಂದ. ಪರಮಾತ್ಮನ ಕಡೆ. ನಾನೇ ಪರಮಾತ್ಮ ಅದೀನಿ ಬಾ ಅಂದವ.
ಹೌದ್.
ಹೇ, ಯಾರನ್ನ ಹುಚ್ಚರೊಳಗೆ ಜಮಾ ತೆಗಿಬೇಕತ್ತಿದಿ? ಪರಮಾತ್ಮನೇ ಬೇರೆ ಅದಾನ.
ಹಾ, ಫೋಟೋದಾಗ ನೋಡಿ ನಾವು.
ಫೋಟೋದಾಗ ನೋಡಿನ ನಾನು.
ಹಾ.
ನೀ ಇದೊಂದು 5 ಮೀಟರ್ ಅರ್ಬಿ ಹೋಗೋ ಭಗವಾ ಹಾಕೊಂಡಿದ್ದೀನಿ, ನೀ ದೊಡ್ಡ ದೇವ್ರ ನಾವು.
ಹಾ, ಪಿಂಟು ಮಾಸ್ತರ್ ಅಂತವ.
ಅಲ್ಲಪ್ಪ, ನಾನೇ ದೇವ್ರ ನಾವು.
ಹೌದ್.
ಇದನ್ನ ನನಗೆ ಹೇಳ್ಬೇಡ. ಪರಮಾತ್ಮ ಹುಲಿ ಚರ್ಮ ಸುತ್ತಿರ್ತಾನ, ಒಳಗ ಹಾವ್ ಇರ್ತದ, ಜಟ ಮ್ಯಾಲ ಕಟ್ಟಿರ್ತಾನ, ಜಡಿ ಒಳಗ ಗಂಗಾ ಇರ್ತಾಳ,
ಹಾ. ಗಂಗಾನ ಮೇಲೆ ಚಂದ್ರಾಮ್ ಇರ್ತಾನ.
ಚಂದ್ರಾಮ್ ಇರ್ತಾನ.
ಹೌದು.
ಮುಂದ ಕೈಯಲ್ಲಿ ಡಮರುಗ ತ್ರಿಶೂಲ್ ಇರ್ತೈತಿ. ಅವ ಪರಮಾತ್ಮ, ನೀ ಯಾರು ಸಾಧು ನಾವು.
ಹಾ.
ಅವಾಗ ತಿಳ್ಕೊಂಡ.
ಏನಂತೀರಿಪ್ಪ?
ಏ, ಇವ ಒಳ್ಳೆ ಗುಣವಂತದಾನಪ್ಪ.
ಹಾ.
ಏರ್ಲೆ ತಿಳ್ಕೊಂಡು ಏನ್ ಮಾಡಿದ? ಸಾಧುನ ರೂಪ ಬಿಟ್ಟ, ಸಾಕ್ಷಾತ್ ರೂಪ ತಾಳ್ದ, ಪರಮಾತ್ಮನ ಪಾದಿಗೆ ನಮಸ್ಕಾರ ಮಾಡಿದ.
ಹೌದು.
ಯಾಕೆ ಬಂದಿಪ್ಪ ಅಂದ.
ಯಾಕ್ರಿ?
ನಮ್ಮಪ್ಪ ಬೇಡದವರಿಗೆ ಕೊಟ್ಕೋತ ಬಂದ, ಯಾರ ಕಡೆಯಿಂದ ಹಣ ತಗೋ.